ಈ ಒಂದು ಅಂಬಾರಿ ಉತ್ಸವ ಮೊದಲನೆಯದಾಗಿ ಅಂಬಾರಿಯಲ್ಲಿ ಕೆಜಿ ನಾಣ್ಯಗಳಿಂದ ಆನೆ ಅಂಬಾರಿ ಸಹಿತ ಶಿರಹಟ್ಟಿ ಜಗದ್ಗುರುಗಳವರ ತುಲಾಭಾರ ಕಾರ್ಯಕ್ರಮವಾಗಿದೆ. ಆ ಕಾರ್ಯಕ್ರಮ ಇದೇ ನೆಹರು ಮೈದಾನದಲ್ಲಿ ನಡೀತದೆ. ಅದಕ್ಕಾಗಿ ಬೇಕಾಗುವಂತಹ ತಕ್ಕಡಿಯನ್ನು ಈಗಾಗಲೇ ನಾವು ಮಾಡಿಸಿ ಪ್ರತಿಷ್ಠಾಪನೆಯನ್ನು ಮಾಡಿಸಿದ್ದೇವೆ. ಜೊತೆಗೆ ಇವತ್ತಿನ ದಿವಸ ಪೂಜಾದಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ಮುಗಿಸಿ ಸಂಬಂಧಪಟ್ಟ ಕಾರ್ಯಕರ್ತರಿಗೆ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಸಿದ್ವಿ ಅಂತಕ್ಕಂಥದ್ದನ್ನು ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛಪಡ್ತೇವೆ ಅಂತಕ್ಕಂಥದ್ದು. ಆನೆ ಅಂಬಾರಿ ಸಹಿತ ಆ ತುಲಾಭಾರದ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಹುಬ್ಬಳ್ಳಿ 3000 ಮಠದ ಪರಮಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದರ ನೇತೃತ್ವವನ್ನು ನಾವು ಅಂದರೆ ಶ್ರೀ ಫಕೀರ್ dingaleshwara ಮಹಾಸ್ವಾಮಿಗಳು ವಹಿಸ್ತೇವೆ. ಅಧ್ಯಕ್ಷತೆಯನ್ನು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ವಹಿಸಿಕೊಳ್ತಾರೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಮತ್ತು ಪ್ರವಾಸೋದ್ಯಮ ಸಚಿವರಾಗಿರ್ತಕ್ಕಂತಹ HK ಪಾಟೀಲ್ರವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ದೀಪವನ್ನು ಬೆಳಗಿಸುವ ಕಾರ್ಯಕ್ರಮವನ್ನು ಅವತ್ತಿನ ದಿವಸ BY Vijayendra ಅವರು ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಇವರು ಮಾಡ್ತಾರೆ. ಗ್ರಂಥಗಳ ಬಿಡುಗಡೆಯನ್ನು ಮೊದಲನೇದಾಗಿ ಕನ್ನಡ ಗ್ರಂಥವನ್ನು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಬಸವರಾಜ ಬೊಮ್ಮಾಯಿಯವರು ಒಂದು ಬೃಹತ್ ಗ್ರಂಥವನ್ನು ಬಿಡುಗಡೆ ಮಾಡ್ತಾರೆ. ಅದೇ ಒಂದು ವಿಷಯವಾಗಿ ಭಾಷಾಂತರಗೊಂಡಿರ್ತಕ್ಕಂತಹ ಇಂಗ್ಲೀಷ್ ಪುಸ್ತಕವನ್ನು ಸನ್ಮಾನ್ಯ MB ಪಾಟೀಲರು, ಬೃಹತ್ ಹಾಗೂ ಮಧ್ಯಮ ಕೈಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಅಂಬಾರಿ ತುಲಾಭಾರಕ್ಕೆ ಚಾಲನೆಯನ್ನು ಸನ್ಮಾನ್ಯ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ ಬಿ ಖಂಡ್ರೆ ಅವರು ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕನಿಷ್ಠ ನಮ್ಮ ಹಳೆ ಧಾರವಾಡ ಜಿಲ್ಲೆ ಹಾಗೂ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇತರ ಎಲ್ಲ ಶಾಸಕರನ್ನು ಕನಿಷ್ಠ 18 ಜನ ಶಾಸಕರನ್ನು ನಾವು ಆಮಂತ್ರಣ ಮಾಡಿದ್ದೇವೆ. ಕನಿಷ್ಠ 30 ಜನ ಮಾಜಿ ಶಾಸಕರನ್ನು, ಮಾಜಿ ಸಚಿವರನ್ನು, ಮಾಜಿ ಸಂಸದರನ್ನು, ಮಾಜಿ ಮೇಲ್ಮನೆ ಸದಸ್ಯರನ್ನು ಆಮಂತ್ರಣ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ರಂಗಗಳಲ್ಲಿ ಸೇವೆ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿರ್ತಕ್ಕಂಥವರನ್ನು ನಾವು ಸತ್ಕಾರ ಮಾಡಲಿದ್ದೇವೆ. ವಿಶೇಷವಾಗಿ ಸತ್ಕಾರ ಅಂತಂದರೆ ಯಾರು ಒಂದು ಹಣ್ಣುಗಳನ್ನು ಮಾರಿ ಆ ಹಣ್ಣುಗಳ ಲಾಭದಲ್ಲಿ ಒಂದು ಶಾಲೆಯನ್ನು ನಡೆಸುವಂತಹ ವಿಶೇಷ ಸೇವೆಯನ್ನು ಮಾಡ್ತಾ ಇದ್ದಾರೆ ಅವರು ಮಂಗಳೂರವರು, ಹರಕ್ಕಳ ಹಾಜಬ್ ಅಂತೇಳಿ, ಅಕ್ಷರ ಸಂತ ಅಂತೇಳಿ ಅವ್ರನ್ನ ಕರೀತಾರಂತೆ. ಅವರಿಗೆ ಮನೆ ತಾನೇ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿರೋದ್ರಿಂದ ಅವರನ್ನು ನಾವು ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇದೇ ಹುಬ್ಬಳ್ಳಿಯಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಪ್ರಶಸ್ತಿಯನ್ನು, ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿರ್ತಕ್ಕಂಥ DT ಪಾಟೀಲ್ರನ್ನು, ಹೀಗೆ ವಿವಿಧ ರಂಗಗಳಲ್ಲಿ ಸೇವೆ ಮಾಡಿ ಮತ್ತು ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂತಹ ಎಲ್ಲ ದಾನಿಗಳನ್ನು ಸನ್ಮಾನ ಮಾಡುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಮಠಾಧಿಪತಿಗಳು, ಕನಿಷ್ಠ 60ಕ್ಕೂ ಹೆಚ್ಚು ಮಠಾಧಿಪತಿಗಳು, ಸಹಜ 100 ಜನಕ್ಕೂ ಸಮೀಪ ಮಠಾಧಿಪತಿಗಳು ಬರ್ತಾರೆ. ಅವ್ರದ್ದು ಕೂಡ ಅವತ್ತಿನ ದಿವಸ ಉತ್ಸವ ನಡೀತದೆ. ಆನೆ ಅಂಬಾರಿ ಉತ್ಸವದ ಜೊತೆಗೆ ಶಿರಹಟ್ಟಿ ಜಗದ್ಗುರುಗಳವರ ಪಲ್ಲಕ್ಕಿ ಉತ್ಸವ ನಡೆಯೋದನ್ನು ತಮಗೆ ನಾ ಹೇಳಲಿಕ್ಕೆ ಮರೆತಿದ್ದೆ. ಅವರನ್ನು ಪಲ್ಲಕ್ಕಿಯಲ್ಲಿ ಕುಂದಿರಿಸಿ ಉತ್ಸವವನ್ನು ಮಾಡುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಈ ಮಹಾನಗರದ TV ಹಾಗೂ ಮುದ್ರಣ ಮಾಧ್ಯಮದ ತಮ್ಮನ್ನೆಲ್ಲರನ್ನೂ ಕೂಡ ನಾವು ಅತ್ಯಂತ ಪ್ರೀತಿ ವಿಶ್ವಾಸಗಳಿಂದ ಸ್ವಾಗತಿಸ್ತೇವೆ.
ದಾನಿಗಳು
ಜೊತೆಗೆ ತಮ್ಮ ಸಹಕಾರವನ್ನು ನಾವು ಬಯಸ್ತೇವೆ ಅಂತಕ್ಕಂತಹದ್ದು.
ಕಾಯಿನ್ಸ್
ಒಟ್ಟಾರೆ ಇದು ಒಂದು ಎಲ್ಲೂ ಆಗದೇ ಇರುವಂತಹ ಕಾರ್ಯಕ್ರಮ ಅಂತ ನಮ್ಮ ಗಮನಕ್ಕೆ ಇದೆ. ಎಲ್ಲೂ ಆಗದೇ ಇರುವಂತಹ ಒಂದು ಬೃಹತ್ ಕಾರ್ಯಕ್ರಮವನ್ನು ತಾವು ಈ ನಾಡಿನ ಒಂದು ಸಂದೇಶವಾಗಿ ಅದನ್ನು ಮುಟ್ಟಿಸಬೇಕು, ತಮ್ಮ ಸಹಕಾರ ಇರಬೇಕು ಅಂತಕ್ಕಂಥದ್ದನ್ನು ಬಯಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕಾಯಿನ್ಸ್ ಇಡೋಕೆ ವ್ಯವಸ್ಥೆ ಮಾಡಿ ದಾನಿ.
367 ಬ್ಯಾಗ್ಗಳನ್ನು ಮಾಡಿದ್ದೇವೆ ನಾವು. ಏನು 5555 ಕೆ.ಜಿ. ನಾಣ್ಯಗಳಂತಂತೇವೆ, ಅವುಗಳನ್ನು 367 ಬ್ಯಾಗ್ಗಳನ್ನು ಮಾಡಿದ್ದೇವೆ. ಯಾರು ಈ ಕಾರ್ಯಕ್ರಮಕ್ಕೆ ದಾನವನ್ನು ಮಾಡಿದ್ದಾರೆ, ವಿಶೇಷ ರೀತಿ ಸೇವೆಯನ್ನು ಮಾಡಿದ್ದಾರೆ, ಒಂದು ಪಾಸನ್ನು ಮಾಡಿ 2 ಜನ ಭಕ್ತರನ್ನು ಒಳಗೆ ಬಿಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. 367 ಬ್ಯಾಗ್ಗಳನ್ನು ಇಡಲಿಕ್ಕೆ ಅಂಬಾರಿ ತುಲಾಭಾರದಲ್ಲಿ ಭಕ್ತರು ಬರಲಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾವು ತರ್ತೇವೆ.
ಈಗ ಸ್ವಾಮೀಜಿಗಳಂದ್ರೆ ಸರ್ವಸಂಗ ಪರಿತ್ಯಾಗಿಗಳಂತ ಹೇಳ್ತಾರೆ. ಅವರಿಗೆ ಬೆಳ್ಳಿ, ಬಂಗಾರ ಈ ಥರದ್ದೆಲ್ಲ ತುಲಾಭಾರದ ಇವೆಲ್ಲ ಅವಶ್ಯಕತೆ ಇದೆ.
ಸರ್ವಸಂಗ ಪರಿತ್ಯಾಗಿಗಳು ಅಂತ ಸ್ವಾಮಿಗಳನ್ನು ತಾವೇನು ಗುರುತಿಸ್ತೀರಿ, ಆ ಸರ್ವಸಂಗ ಪರಿತ್ಯಾಗವೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ತಮಗೆ ನಾನು ಹೇಳಿದೆ, ಬಂಗಾರ ನಮ್ಮ ಸಲುವಾಗಿ ಅಲ್ಲ, ಆ ಬಂಗಾರವನ್ನು ಶ್ರೀಮಂತರಿಂದ ಕೂಡಿಸಿ ಅದನ್ನು ಯಾರಿಗಾಗಿ ವಿನಿಯೋಗ ಮಾಡ್ತೀವಿ ಅಂತಂದರೆ, ಇಡೀ ನಾಡಿನೊಳಗೆ ಯಾರಿಗೆ ಓದಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಬಡವರಿದ್ದಾರೆ, ಆ ಬಡವರಿಗೆ ಅದರ ಸ್ಥಾಯಿ ನಿಧಿಯಾಗಿ ಮುಟ್ತದೆ ಹೊರತಾಗಿ ಅದರಿಂದ ನಮ್ಮ ಮಠಕ್ಕೆ ಯಾವುದೇ ಇದು ಇಲ್ಲ ಅಂತಕ್ಕಂಥದ್ದು. ಇನ್ನೊಂದು, ತಾವೆಲ್ಲರೂ ಮಾಧ್ಯಮಗಳಲ್ಲಿ ತೋರಿಸ್ತಿರ್ತೀರಿ, ಕರ್ನಾಟಕದ ಮಠಾಧಿಪತಿಗಳಂದರೆ ಶಿಕ್ಷಣವನ್ನು ಕೊಟ್ಟವರು, ದಾಸೋಹವನ್ನು ಕೊಟ್ಟವರು, ಪರಿಸರವನ್ನು ಜಾಗೃತಿ ಮಾಡಿದವರು, ವಿವಿಧ ಮೂಲಗಳಿಂದ ಕರ್ನಾಟಕದಲ್ಲಿ ಮಠಾಧಿಪತಿಗಳು ಸೇವೆಯನ್ನು ಮಾಡಿದ್ದಾರೆ ಅಂತೇಳಿ ಎಷ್ಟೋ ಸಾರಿ ತಾವೇ ಮಾಧ್ಯಮದಲ್ಲಿ ತೋರಿಸ್ತಾ ಇರ್ತೀರಿ. ಇದು ಒಂದು ರೀತಿಯ ಸಮಾಜ ಸೇವೆ ಅನ್ನೋದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೀವಿ.
ಹಾಂ, ಅಂದ್ರೆ ಉತ್ಸವದಲ್ಲಿ ಬೆಳ್ಳಿ ಮೂರ್ತಿ ಇರ್ತದೆ. ಕೊನೆಗೆ ತುಲಾಭಾರ ನಡೆಯುವ ಸಂದರ್ಭದಲ್ಲಿ ಆ ಬೆಳ್ಳಿ ಮೂರ್ತಿಯ ಜೊತೆಗೆ ಧರ್ಮಗ್ರಂಥಗಳನ್ನು ಆ ಅಂಬಾರಿಯಲ್ಲಿ ಇಡ್ತೇವೆ. ಅದರ ಜೊತೆಗೆ ಈಗಿರುವ ಪೂಜ್ಯರನ್ನು ಕೂಡ ಕುಂದ್ರಿಸಿ ತುಲಾಭಾರವನ್ನು ಮಾಡ್ತೇವೆ. ಅದು ಬೆದರುತ್ತೋ ಸುಮ್ಮನೆ ನಿಲ್ಲುತ್ತೋ ಅನ್ನೋದನ್ನು ತಮ್ಮೆದುರಿಗೆ ಒಂದು ಸಾರಿ ಟ್ರಯಲ್ ತೋರಿಸ್ಬಿಡ್ತೀವಿ. ಈಗ ನಮಗಿನ್ನೂ ಭಾಳ, ಈಗ ತಾವು ಹೊರಗೆ ಹೋಗುವಾಗ ದಯವಿಟ್ಟು ಒಂದು ಸಾರಿ ನಮ್ಮ ಆನೆಯ ಟ್ರಯಲ್ ಅಂತ ಏನಂತಾರಲ್ಲ, ನಾವು ಒಂದು ಎರಡೇ ನಿಮಿಷದಲ್ಲಿ ನೀವು ಒಳಗೆ ಹೊರಗೆ ಒಂದೇ ನಿಮಿಷ ಅಲ್ಲ, ಒಂದೇ ನಿಮಿಷ ಹೊರಗೆ ಹೋಗುವಷ್ಟರಲ್ಲೇ ಈಗಾಗಲೇ ನಾವು ಟ್ರಯಲ್ ನೋಡಿದ್ದೀವಿ. ಒಂದು ಸಾರಿ ನೀವು ನೋಡಿದ್ರೆ ನಮಗೆ ಸಪೋರ್ಟಿವ್ ಆಗಿರುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.